ಫ್ರೆಂಡ್ಸ್ ಮುಂದೆ ಮೀನಾ ಚೇತನ್ಗೆ ದುಡ್ಡು ಕೊಡೋಕೆ ಒಪ್ತಿಲ್ಲ ಅಂತ ಹೇಳ್ಕೊಂಡಾಗ, ಮದ್ವೆ ಆದ್ಮೇಲೆ ಎಲ್ರು ಹೀಗೆ, ಮೊದ್ಲಿದ್ದಾಗೆ ಇರೋಕ್ಕಾಗಲ್ಲ. ನೋಡ್ ಸೂರ್ಯ, ನೀನು ಚೇತನ್ಗೆ ಮಾತ್ ಕೊಟ್ಟಿದೀಯಾ, ದುಡ್ಡು ಹೇಗಾದ್ರೂ ಮಾಡಿ ಅಡ್ಜಸ್ಟ್ ಮಾಡ್ಲೇಬೇಕು. ಸುಮ್ನೆ ಕುಡಿದು ಮಲ್ಕೊಂಡವನ್ಗೆ ಎಬ್ಸಿ ದುಡ್ಡು ಕೊಡ್ತೀನಿ ಅಂತ ಹೇಳಿದ್ಯಾ, ಹೇಗಾದ್ರೂ ಮಾಡಿ ಅಡ್ಜಸ್ಟ್ ಮಾಡು ಅಂತ ಹೇಳಿದಾಗ, ನಾನು ಅರ್ಧ ದುಡ್ಡನ್ನ ಹೇಗಾದ್ರೂ ಅಡ್ಜಸ್ಟ್ ಮಾಡ್ತೀನಿ, ಇನ್ ಮಿಕ್ಕಿದ್ನ ನೀವು ಕೊಡೋಕ್ಕಾಗತ್ತಾ ಅಂತ ಸೂರ್ಯ ತನ್ನ ಫ್ರೆಂಡ್ಸ್ಗೆ ಕೇಳ್ಕೊಂಡಾಗ, ಅಯ್ಯೋ ಈಗ ತಾನೇ ಕಾರ್ ಡ್ಯೂ ಕಟ್ಟಿದ್ವಿ, ರೆಂಟ್ ಕಟ್ಟಿದ್ವಿ ಅಂತ ಫ್ರೆಂಡ್ಸ್ ಹೇಳ್ಕೊತಾರೆ. ಹಾಗೆ ಅದ್ರಲ್ಲೊಬ್ಬ ಇರು ಸೂರ್ಯ ಅಂತ ಹೇಳಿ ಎಲ್ರ ಕಡೆ ದುಡ್ಡನ್ನ ಕಲೆಕ್ಟ್ ಮಾಡಿ, ನೋಡ್ ಸೂರ್ಯ, ನಮ್ಮ ಹತ್ರ ಇಷ್ಟೇ ಆಗೋದು, ಬರೀ 6,000 ಇದೆ ಅಂತ ಹೇಳಿದಾಗ, ಇದು ಸಾಕಾಗಲ್ಲ ಕಣೋ, ಇನ್ನೂ ತುಂಬಾ ಬೇಕಾಗುತ್ತೆ ಅಂತ ಸೂರ್ಯ ಹೇಳ್ಕೊತಾನೆ. ಆಗ ಫ್ರೆಂಡ್ಸ್, ನೋಡ್ ಸೂರ್ಯ, ನೀನು ಚೇತನ್ಗೆ ಮಾತ್ ಕೊಟ್ಟಿದ್ದೀಯಾ, ಚೇತನ್ ಬಗ್ಗೆ ನಿಂಗೆ ಚೆನ್ನಾಗೇ ಗೊತ್ತು, ನೀನೇನಾದ್ರೂ ದುಡ್ಡು ಅಡ್ಜಸ್ಟ್ ಮಾಡ್ಲಿಲ್ಲ ಅಂದ್ರೆ ಅವನು ಕಾರ್ ಓಡಿಸೋದನ್ನ ಬಿಟ್ಟು ಹಗಲಿರುಳು ಕುಡಿತಾ ಓಡಾಡ್ತಾನೆ, ಯೋಚನೆ ಮಾಡು, ಹೇಗಾದ್ರೂ ಮಾಡಿ ದುಡ್ಡು ಅಡ್ಜಸ್ಟ್ ಮಾಡು ಅಂತ ಹೇಳಿದಾಗ ಸೂರ್ಯ ಅದನ್ನೇ ಯೋಚನೆ ಮಾಡ್ತಾ ನಿಂತಿರ್ತಾನೆ. ಈ ಕಡೆ ರೋಹಿಣಿಗೆ ಕಾಲ್ ಮಾಡಿದ ಪೂಜಾ, ಓನರ್ ಕಾಲ್ ಮಾಡಿದ್ರು, ಅರ್ಜೆಂಟ್ ಆಗಿ ಅಡ್ವಾನ್ಸ್ ಅಮೌಂಟ್ ಕೇಳ್ತಿದ್ದಾರೆ ಅಂತ ಹೇಳಿದಾಗ, ಅಲ್ಲ ಕಡೆ 2 ದಿವಸ ಟೈಮ್ ಕೇಳಿದ್ವಲ್ವಾ, ಅದಕ್ಕೋಸ್ಕರ ಟೋಕನ್ ಅಡ್ವಾನ್ಸ್ ಬೇರೆ ಕೊಟ್ಟು ಬಂದಿದೀವಿ, 2 ದಿವಸ ವೇಟ್ ಮಾಡೋಕ್ ಆಗಲ್ವಾ ಅವ್ರಿಗೆ ಅಂತ ಹೇಳಿದಾಗ, ಇಲ್ಲ ಕಣೆ, ಬೇರೆ ಯಾರೋ ಮನೆಗೆ ಬರ್ತಿದೀವಿ ಅಂತ ಹೇಳಿ ಫೋರ್ಸ್ ಮಾಡ್ತಿದಾರಂತೆ, ಅದಕ್ಕೋಸ್ಕರ ಕೇಳ್ತಿದ್ದಾರೆ ಅಂತ ಹೇಳಿದಾಗ, ಅಲ್ವೇ ನೀ 2 ದಿವಸಲ್ಲೇ ಹೇಗೆ ಅಡ್ಜಸ್ಟ್ ಮಾಡ್ತೀಯಾ ಅಂತ ಪೂಜಾ ಕೇಳಿದಾಗ, ಪರ್ಸನಲ್ ಲೋನ್ಗೆ ಅಪ್ಲೈ ಮಾಡಿದೇನೆ, ಸ್ಯಾಂಕ್ಷನ್ ಆಗ್ತಿಲ್ಲ, ಏನ್ ಮಾಡ್ಬೇಕು ಅಂತಾನೆ ನನ್ಗೆ ಗೊತ್ತಾಗ್ತಿಲ್ಲ ಅಂತ ರೋಹಿಣಿ ಹೇಳಿದಾಗ, ಒಂದ್ ಕೆಲಸ ಮಾಡು, ನೀನ್ ದುಬೈಯಲ್ಲಿರೋ ಗಂಡನ್ಗೆ ಕೇಳು ಅಂತ ಹೇಳಿ ಪೂಜಾ ರೋಹಿಣಿಗೆ ರೇಗಿಸ್ತಾ ಇರ್ತಾಳೆ. ಆಗ ರೋಹಿಣಿ, ಏನೇ ನೀನು ಆ ಓನರ್ ಕಡೆಯಿಂದ ತಪ್ಪಿಸ್ಕೋಬೇಕು ಅಂತ ಹೇಳಿ ನಾನು ನನ್ನ ಗಂಡ ದುಬೈಯಲ್ಲಿ ಕೆಲಸ ಮಾಡೋದು ಅಂತ ಸುಳ್ಳು ಹೇಳಿದ್ದು ಅಂತ ಹೇಳ್ತಿರುವಾಗ, ಅದೇ ಸಮಯಕ್ಕೆ ಮನೋಜ ಹೊರಗಡೆಯಿಂದ ರೂಮಿಗೆ ಬಂದು, ಯಾರು ರೋಹಿಣಿ ದುಬೈಯಲ್ಲಿರೋದು ಅಂತ ಕೇಳಿದಾಗ, ಅದನ್ನ ಕೇಳಿ ರೋಹಿಣಿಗೆ ಶಾಕ್ ಆಗುತ್ತೆ. ಆಗ ರೋಹಿಣಿ, ಬಾನು ಆಮೇಲೆ ಕಾಲ್ ಮಾಡ್ತೀನಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾಳೆ. ಆಗ ಮನೋಜ್, ರೋಹಿಣಿ ಯಾರ ಬಗ್ಗೆ ನೀನ್ ಫೋನಲ್ಲಿ ಮಾತಾಡ್ತಾ ಇದ್ದೆ, ದುಬೈಯಲ್ಲಿರೋದು ಯಾರು ಅಂತ ಕೇಳಿದಾಗ, ನನ್ನ ಫ್ರೆಂಡ್ ಬಾನು ಅಂತ ಮನೋಜ್, ಅವಳ ಯಜಮಾನ್ರು ದುಬೈಯಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ, ಅವಳಿಗೇನೋ ಎಮರ್ಜೆನ್ಸಿ ಇದೆ ಅಂತೆ, 1 ಲಕ್ಷ ದುಡ್ಡು ಬೇಕಿತ್ತು ಅಂತ ನನ್ನ ಹತ್ರ ಕೇಳ್ತಿದ್ಲು, ನಾನು ಕೊಡ್ತೀನಿ ಅಂತ ಒಪ್ಕೊಂಡೆ ಅಂತ ಹೇಳಿದಾಗ, ಏನ್ ರೋಹಿಣಿ ಇದು, ನಮ್ಮ ಹತ್ರ ಅಷ್ಟೊಂದು ದುಡ್ಡು ಎಲ್ಲಿದೆ? ಆಗ ರೋಹಿಣಿ, ಆ ಛಾಯಾ ಆ ಕಡೆ ವಸೂಲಿ ಮಾಡಿದ ದುಡ್ಡಿದೆ ಅಲ್ಲ ಮನೋಜ್ ಅಂತ ಹೇಳಿದಾಗ, ಏನ್ ರೋಹಿಣಿ ಇದು, ನಾನು ಅದನ್ನ ಯೂಸ್ ಮಾಡೋಣ ಅಂತ ಹೇಳಿದಾಗ ನೀನೇ ಅಲ್ವಾ ಬೇಡ ಅಂತ ಹೇಳಿದ್ದು, ಇವಾಗ ನೀನೇ ಯೂಸ್ ಮಾಡೋಣ ಅಂತ ಹೇಳ್ತೀನಿ ಅಂತ. ಅಯ್ಯೋ ಮನೋಜ್, ಈಗ ನಾನೇ ಹೇಳ್ತಿದ್ದೀನಲ್ಲ ಅಂತ ಹೇಳಿದಾಗ, ನೋಡ್ ರೋಹಿಣಿ, 1,000ನ 2,000ನ ಆದ್ರೆ ಯೋಚನೆ ಮಾಡ್ಬೋದು, ಆದ್ರೆ ಲಕ್ಷ ಗಂಟ್ಲೆ ಎಲ್ಲ ದುಡ್ಡನ್ನ ಕೊಡೋಕ್ ಆಗಲ್ಲ ಅಂತ ಹೇಳಿ ಖಡಾಖಂಡಿತವಾಗಿ ಮಾತಾಡ್ತಿರ್ತಾನೆ ಮನೋಜ. ಹಾಗೆ ಈ ಗುರ್ತು ಪರಿಚಯ ಇಲ್ದವ್ರಿಗೆಲ್ಲ ಅಷ್ಟೊಂದು ದುಡ್ಡನ್ನ ಕೊಟ್ಟು ಮೋಸ ಹೋಗಕ್ ಆಗಲ್ಲ ರೋಹಿಣಿ ಅಂತ ಹೇಳಿದಾಗ, ನೋಡಿ ಮನೋಜ್, ಅವಳು ನಮ್ ಫ್ಯಾಮಿಲಿ ಫ್ರೆಂಡು, ನನ್ ಚೆನ್ನಾಗೇ ಗೊತ್ತಿದ್ದಾಳೆ, ಆದ್ರೂ ರೋಹಿಣಿ ನನಗಂತೂ ಅಷ್ಟ್ ದುಡ್ಡನ್ನ ಕೊಡೋಕ್ ಆಗಲ್ಲ ಅಂತ ಹೇಳ್ತಿರ್ತಾನೆ ಮನೋಜ. ಮನೋಜನ್ ಮಾತಿನಿಂದ ತುಂಬಾ ಕೋಪ ಬರ್ತಿರುತ್ತೆ ರೋಹಿಣಿಗೆ. ನೋಡಿ ಮನೋಜ್, ನಿಮ್ಗೆ ನನ್ ಮೇಲೆ ನಂಬಿಕೆ ಅಲ್ವಾ, ನಾನ್ ದುಡ್ಡನ್ನ ವಸೂಲಿ ಮಾಡ್ಕೊಡ್ತೀನಿ, ನಾನೀಗ ಆಲ್ರೆಡಿ ಅವಳಿಗೆ ಮಾತ್ ಕೊಟ್ಬಿಟ್ಟಿದೀನಿ, ಪ್ಲೀಸ್ ಕೊಡಿ ಅಂತ ಕೇಳ್ತಿರ್ತಾಳೆ ರೋಹಿಣಿ. ಆಗ ಮನೋಜ, ನೀನು ಕೊಟ್ಟ ಮಾತನ್ನ ವಾಪಸ್ ತಗೊಂಡ್ಬಿಡು, ಆದ್ರೆ ನನ್ ಮಾತ್ರ ದುಡ್ಡನ್ನ ಕೊಡೋಕ್ ಆಗಲ್ಲ ಅಂತ ಹೇಳಿದಾಗ, ನಿಮ್ಗೆ ನನ್ ಮೇಲೂ ನಂಬಿಕೆ ಇಲ್ವಾ ಅಂತ ಹೇಳಿ ರೋಹಿಣಿ ಪ್ರಶ್ನೆ ಮಾಡ್ತಾಳೆ. ನನ್ಗೆ ಯಾರ ಮೇಲೂ ನಂಬಿಕೆ ಇಲ್ಲ ಅಂತ ಹೇಳಿದಾಗ ರೋಹಿಣಿಗೆ ತುಂಬಾ ಕೋಪ ಬರ್ತಿರುತ್ತೆ. ಆಗ ರೋಹಿಣಿ, ಹಾಗಿದ್ರೆ ಯಾವ ನಂಬಿಕೆ ಮೇಲೆ ನೀವು ಆ ಛಾಯಾಗೆ 27 ಲಕ್ಷ ಕೊಟ್ರಿ ಅಂತ ಹೇಳಿದಾಗ, ಅಯ್ಯೋ ಆ ದುಡ್ಡನ್ನ ಆಗ್ಲೇ ವಸೂಲಿ ಮಾಡಿದ್ದಾಗಿದೆ ಅಲ್ಲ ಅಂತ ಹೇಳಿ ಮನೋಜ್ ಹೇಳ್ತಿರ್ತಾನೆ.
ಆಗ ರೋಹಿಣಿ, ಆ ದುಡ್ಡನ್ನ ನೀವೆಲ್ಲ ವಸೂಲಿ ಮಾಡಿದ್ದು ನಾನು, ನಿಮ್ ಕೈಗೇನಾದ್ರೂ ಮತ್ತೆ ಆ ಛಾಯೆ ಸಿಕ್ಕಿದ್ರೆ ಮತ್ತೆ ಮೋಸ ಹೋಗ್ತಿದ್ರಿ ಅಂತ ಹೇಳ್ತಿರ್ತಾಳೆ. ಅವತ್ತು ಶ್ರುತಿಯವರಮ್ಮ ಎಸಿನ ರಿಟರ್ನ್ ಮಾಡಿದಾಗ ಒಂದ್ ನಿಮಿಷನೂ ನಾನು ಯೋಚನೆ ಮಾಡ್ದೆ ನನ್ನ ಕತ್ತಲ್ಲಿರೋ ಮಾಂಗಲ್ಯ ಸರನ ಬಿಚ್ಕೊಟ್ಟೆ ಅಂತ ರೋಹಿಣಿ ಹೇಳ್ತಿರುವಾಗ, ಅಯ್ಯೋ ನಾನ್ ಅದಕ್ ಬದಲಾಗಿ ನಿನಗೆ ಹೊಸ ಮಾಂಗಲ್ಯ ಸರನ್ನ ತಂದ್ಕೊಟ್ನಲ್ಲ ಅಂತ. ಆಗ ರೋಹಿಣಿ, ಇಷ್ಟ ಹೇಳಿದ್ಮೇಲೂ ನಿಮ್ಗೆ ನನ್ ದುಡ್ಡು ಕೊಡ್ಬೇಕು ಅಂತ ಅನಿಸ್ತಿಲ್ವಾ ಅಂತ ಹೇಳಿದಾಗ, ಇಲ್ಲ ರೋಹಿಣಿ, ನಾನ್ ದುಡ್ಡು ಕೊಡೋಕ್ ಆಗಲ್ಲ, ಅಷ್ಟೊಂದೆಲ್ಲ ದುಡ್ಡನ್ನ ಕೊಡೋಕೆ ಆಗಲ್ಲ ಅಂತ ಹೇಳಿ ಮನೋಜ ಖಡಾಖಂಡಿತವಾಗಿ ಹೇಳ್ತಾನೆ. ಆಗ ರೋಹಿಣಿಗೆ ತುಂಬಾ ಕೋಪ ಬರುತ್ತೆ. ಆಗ ಮನೋಜ, ಹಾಗಲ್ಲ ರೋಹಿಣಿ ಅಂತ ಹೇಳಿ ರೋಹಿಣಿನ ಸಮಾಧಾನ ಮಾಡೋಕಂತ ರೋಹಿಣಿ ಹತ್ರ ಹೋದಾಗ ಅಲ್ಲೇ ಇರೋ ಒಂದ್ ವಸ್ತುನ ಜೋರಾಗಿ ಬಿಸಾಕ್ತಾಳೆ ಕೋಪದಿಂದ ರೋಹಿಣಿ. ಆಗ ಮನೋಜ ಅಲ್ಲಿಂದ ಹೊರಡ್ತಾನೆ. ಮನೆ ಗಾರ್ಡನ್ ಅಲ್ಲಿ ಸೂರ್ಯ ದುಡ್ಡಿಗೋಸ್ಕರ ಯೋಚನೆ ಮಾಡ್ತಾ ಓಡಾಡ್ತಾ ಇರ್ತಾನೆ. ಆಗ ಅಲ್ಲಿಗೆ ಬಂದ ರವಿ, ಏನೋ ಸೂರ್ಯ ಏನ್ ಯೋಚನೆ ಮಾಡ್ತಾ ಓಡಾಡ್ತಿದ್ಯಾ ಅಂತ ಕೇಳಿದಾಗ, ದುಡ್ಡಿನ ಸಮಸ್ಯೆ ಕಣೋ ಅಂತ ಹೇಳಿ ಮಾತಾಡ್ತಾ ಓಡಾಡ್ತಾ ಇರ್ತಾನೆ ಸೂರ್ಯ. ಆಗ ಅಲ್ಲಿಗೆ ಮನೋಜನು ಬರ್ತಾನೆ. ಮನೋಜನ್ನ ನೋಡಿದಂತ ರವಿ, ಏನೋ ಬಿಸ್ನೆಸ್ ಮ್ಯಾನ್ ಗಾರ್ಡನ್ ವರ್ಗೂ ಪ್ರಯಾಣ ಬೆಳೆಸಿದ್ಯಾ ಅಂತ ಹೇಳಿದಾಗ, ಮೂಡ್ ಸರಿ ಇಲ್ಲ ಕಣೋ ಅಂತ ಹೇಳಿ ಸೂರ್ಯ ಹಾಗೂ ಮನೋಜ ಆ ಕಡೆಯಿಂದ ಈ ಕಡೆ ಓಡಾಡ್ತಾ ಇರ್ತಾರೆ. ಏನೋ ನಿಮ್ ಸಮಸ್ಯೆ ಹೇಳಿದ್ರೆ ತಾನೇ ಅರ್ಥ ಆಗೋದು ಅಂತ ಕೇಳಿದಾಗ, ಆಗ ಸೂರ್ಯ ದುಡ್ಡಿನ ಸಮಸ್ಯೆ ಅಂತ ಹೇಳ್ಕೊತಾನೆ. ಆಗ ಮನೋಜ, ಅದಕ್ಕೆ ಕಣೋ ಹೇಳಿದ್ದು, ಈ ಸಂಪತ್ತಿಗೆ ಸವಾಲ್ ಪಿಕ್ಚರ್ ನೋಡಿ ಸವಾಲ್ ಹಾಕ್ಬೇಡ ಅಂತ, ನಿನ್ ಕಡೆಯಿಂದ ಅದೆಲ್ಲ ಆಗಲ್ಲ ಅಂತ ಹೇಳಿ ಸೂರ್ಯನ ಬಗ್ಗೆ ಕೇವಲವಾಗಿ ಮಾತಾಡ್ತಾ ಇರ್ತಾನೆ. ಆಗ ಕೋಪಗೊಂಡಂತ ಸೂರ್ಯ, ಸುಮ್ನೆ ಇದ್ರೆ ಸರಿ, ಇವಾಗ 5 ಡಿಗ್ರಿ ಇಲ್ಲ ಅಂದ್ರೆ ಅಲ್ಲಿ ಇಟ್ಟಿಗೆ ಇದೆ, ಅದನ್ನ ತಗೊಂಡು ತಲೆ ತಲೆಗೆ ಹಾಕ್ಬಿಡ್ತೀನಿ ಅಂತ ಮನೋಜನ್ಗೆ ಬೈತಾ ಇರ್ತಾನೆ. ಹಾಗಿದ್ರೆ ಏನೋ ಸಮಸ್ಯೆ ಸೂರ್ಯ ಅಂತ ರವಿ ಕೇಳಿದಾಗ, ಚೇತನ್ ಅವ್ರ ಅಪ್ಪ ಅಮ್ಮನ ಷಷ್ಠಿ ಪೂರ್ತಿಗೆ ದುಡ್ಡು ಬೇಕಿತ್ತಂತೆ, ನಾನ್ ಕೊಡ್ತೀನಿ ಅಂತ ಒಪ್ಕೊಂಡಿದ್ದೆ, ಹಾಗಿದ್ರೆ ಏನೋ ಸಮಸ್ಯೆ ಏನಾಯ್ತು ಅಂತ ರವಿ ಕೇಳಿದಾಗ, ಇದಾಳಲ್ಲಪ್ಪ ಮೀನಾ ದುಡ್ಡು ಕೊಡೋದ್ ಬೇಡ ಅಂತ ಹೇಳ್ತಾ ಇದ್ದಾಳೆ, ಅನಾವಶ್ಯಕವಾಗಿ ಫ್ರೆಂಡಿಗೆಲ್ಲ ದುಡ್ಡು ಖರ್ಚು ಮಾಡ್ಬೇಡಿ, ಅದು ರೂಮ್ ಕಟ್ಸೋಕಂತ ಇರೋ ದುಡ್ಡು ನಾನ್ ಕೊಡಲ್ಲ ಅಂತ ಹಠ ಮಾಡ್ತಿದ್ದಾಳೆ, ಆದ್ರೆ ನಾನ್ ಮಾತ್ರ ಕೊಡ್ತೀನಿ ಅಂತ ಕಮಿಟ್ ಆಗ್ಬಿಟ್ಟಿದೀನಿ ಅಂತ ಸೂರ್ಯ ಹೇಳ್ಕೊತಿರ್ತಾನೆ. ಈ ಕಡೆ ಅಡುಗೆ ಮನೆಯಲ್ಲಿ ಮೀನಾ ಟೀ ಮಾಡ್ತಿರ್ತಾಳೆ. ಆಗ ಅಲ್ಲಿಗೆ ಬಂದ ಶ್ರುತಿ, ಮೀನಾ ಅವ್ರೆ ನನಗೂ ಸ್ವಲ್ಪ ಟೀ ಬೇಕು ಅಂತ ಕೇಳ್ತಾ ಮೀನನ್ನ ಗಮನಿಸಿ, ಯಾಕೆ ಮೀನಾ ಅವ್ರೆ ಡಲ್ ಆಗಿದ್ದೀರಾ ಅಂತ ಕೇಳಿದಾಗ, ಬೆಳಗಿಂದ ಕೆಲಸ ಮಾಡಿ ಸುಸ್ತಾಗಿದೆ ಅಂತ ಹೇಳ್ತಾಳೆ ಮೀನಾ. ಆಗ ಅಲ್ಲಿಗೆ ರೋಹಿಣಿನೂ ಬಂದು ನೀರ್ ಕುಡಿತಾ ಇರ್ತಾಳೆ. ಆಗ ಶ್ರುತಿ, ಟೀ ಬೇಕಾ ರೋಹಿಣಿ ಅವ್ರೆ ಅಂತ ಕೇಳಿದಾಗ ಬೇಡ ಅಂತ ಹೇಳಿ ನೀರ್ ಕುಡಿತಾ ಮಾತಾಡ್ತಾ ನಿಂತಿರ್ತಾಳೆ. ಹಾಗೆ ಶ್ರುತಿ ಅವರೇ, ನಾನ್ ನಿಮ್ ಹತ್ರ ಒಂದೇನೋ ಕೇಳ್ಬೇಕಿತ್ತು, ಕೇಳಲ್ಲ ಅಂತ ಕೇಳಿದಾಗ ಹೇಳಿ ರೋಹಿಣಿ ಅಂತ ಕೇಳ್ತಾಳೆ ಶ್ರುತಿ. ಆಗ ರೋಹಿಣಿ, ನನ್ ಫ್ರೆಂಡಿಗೆ ಏನೋ ಎಮರ್ಜೆನ್ಸಿ ಇತ್ತು, ಸ್ವಲ್ಪ ದುಡ್ಡು ಬೇಕಿತ್ತು ಅಂತ ಹೇಳಿದಾಗ ಅದನ್ನ ಕೇಳಿ ಮೀನಾ ತನ್ನ ಕೈಯಲ್ಲಿರೋ ಟೀನ ಚಲ್ಕೋತಾಳೆ. ಆಗ ಶ್ರುತಿ, ಯಾಕ್ ಬೇಕಿತ್ತು, ಏನ್ ಎಮರ್ಜೆನ್ಸಿ ಇದೆ ಅಂತ ಹೇಳಿ ರೋಹಿಣಿಗೆ ಪ್ರಶ್ನೆ ಮಾಡ್ತಾಳೆ. ಆಗ ಮೀನಾ ಹಾಕ್ ಕೇಳಿ ಶ್ರುತಿ ಅಂತ ಕೇಳ್ತಾ ಇರ್ತಾಳೆ. ಸೂರ್ಯ ರವಿಗೆ, ರವಿ ನಿನ್ನ ಹತ್ರ ದುಡ್ಡಿದ್ರೆ ಕೊಡು ಅಂತ ಹೇಳಿದಾಗ ಅಲ್ಲೇ ನಿಂತಿರುವ ಮನೋಜ, ಲೋ ರವಿ ಹಾಗೆ ಯಾರು ಕೇಳಿದಾಗ ದುಡ್ಡು ಕೊಡ್ಬೇಡ ಕಣೋ ಅಂತ ಹೇಳ್ತಿರ್ತಾನೆ. ಆಗ ಕೋಪಗೊಂಡಂತ ಸೂರ್ಯ, ನಿನ್ ಯಾರೋ ಕೇಳಿದ್ದು, ನಾನು ರವಿ ಹತ್ರ ಮಾತಾಡ್ತಿದ್ದೀನಿ, ನೀನ್ ಯಾಕೋ ನಮ್ಮಿಬ್ರ ಮಧ್ಯೆ ಬರ್ತೀಯಾ ಅಂತ ಹೇಳಿ ಮನೋಜನ್ಗೆ ರೇಗ್ತಾ ಇರ್ತಾನೆ.
ಆಗ ರವಿ, ಹೌದು ಕಣೋ, ನಾವಿಬ್ರು ಮಾತಾಡ್ತಿಲ್ವಾ, ನೀ ಸುಮ್ನಿರು ಅಂತ ಮನೋಜನ ಸುಮ್ನಿರಿಸ್ತಾನೆ. ಆಗ ಮನೋಜ, ಹೌದು ಕಣೋ, ನನ್ಗೆ ಇದೇ ವಿಷಯಕ್ಕೆ ನನಗೂ ರೋಹಿಣಿಗೂ ಗಲಾಟೆ ಆಗಿದ್ದು, ಅವಳ ಫ್ರೆಂಡಿಗೇನೋ ಎಮರ್ಜೆನ್ಸಿ ಇತ್ತಂತೆ, ದುಡ್ಡು ಬೇಕು ಅಂತ ಕೇಳಿದ್ಲು, ನಾನು ಕೊಡಲ್ಲ ಅಂತ ಹೇಳಿದೆ. ಕಷ್ಟಪಟ್ಟು ದುಡ್ದಿರೋ ದುಡ್ಡದು, ಹಾಗೆ ಯಾರು ಕೇಳಿದ್ರೆ ಕೊಟ್ಬಿಡಕ್ ಆಗಲ್ಲ, ದುಡ್ಡಿನ ಬೆಲೆ ಅವ್ರಿಗೇನ್ ಗೊತ್ತು, ಫ್ರೆಂಡ್ಸು ಕೇಳ್ತಾರಂತ ಹೇಳಿ ಕೇಳ್ದಾಗೆಲ್ಲ ದುಡ್ಡು ಕೊಡ್ತಾ ಹೋದ್ರೆ ನಮ್ ಕೈಯೇ ಕಣ ಖಾಲಿ ಆಗೋದು ಅಂತ ಮನೋಜ ಹೇಳಿದ್ನ ಕೇಳಿ ರವಿ ಇದು ಸರಿಯಾದ ಪಾಯಿಂಟೇ ಅಂತ ಹೇಳ್ತಾ ಇರ್ತಾನೆ. ಆಗ ಸೂರ್ಯ, ಏನೋ ನೀನು ಫ್ರೆಂಡ್ಸ್ ಅಂದ್ರೆ ಯಾರು, ಅವ್ರ ಕಷ್ಟಕ್ಕೆ ಸಹಾಯ ಮಾಡಿದ್ರೆ ಅವರು ಫ್ರೆಂಡ್ಸ್ ಅಂತ ಅನ್ಕೊಂತಾರೆ, ಹಾಗಂತ ಹೇಳಿ ದುಡ್ಡು ಕೊಡುವಾಗ ಅವ್ರಿಗೆಲ್ಲ ಬಾಂಡ್ ಪೇಪರ್ ಮೇಲೆಲ್ಲ ಸಹಿ ಮಾಡಿಸ್ಕೊಂಡು ಕೊಡೋಕ್ಕಾಗುತ್ತಾ ಅಂತ ಹೇಳಿ ಸೂರ್ಯ ಮಾತಾಡ್ತಿರ್ತಾನೆ. ಹಾಗೆ ಯಾರಾದ್ರೂ ಬಂದು ನಮ್ಮ ಹತ್ರ ಸಹಾಯ ಕೇಳಿದ್ರೆ ನಮ್ಮ ಹತ್ರ ದುಡ್ಡಿದ್ರೆ ಸಹಾಯ ಮಾಡ್ಬೇಕು, ಸಹಾಯ ಯಾಕೆ ಮಾಡ್ಬೇಕು ಅಂತ ಹೇಳಿ ಅವ್ರನ್ನ ಪ್ರಶ್ನೆ ಮಾಡ್ಬಾರ್ದು ಅಂತ ಹೇಳ್ತಿರ್ತಾನೆ. ಆಗ ರವಿ, ಯಾರಿಗೂ ನಿಜವಾಗ್ಲೂ ದುಡ್ಡಿನ ಅವಶ್ಯಕತೆ ಇದೆ ಅಂತಂದ್ರೆ ನಮ್ಮ ಹತ್ರ ದುಡ್ಡಿದ್ರೆ ನಾವು ಕೊಡ್ಬೇಕು, ಇಲ್ಲ ದುಡ್ಡಿದ್ರು ಏನ್ ಪ್ರಯೋಜನ ಮನೋಜ, ಸ್ನೇಹಕ್ಕೆಲ್ಲಿ ಅರ್ಥ ಇರುತ್ತೆ ಅಂತ ಹೇಳಿದಾಗ, ಹಾಗಂತ ಅವ್ರು ಕೇಳ್ದಾಗೆಲ್ಲ ನಾವು ದುಡ್ಡು ಕೊಡ್ತಾ ಹೋದ್ರೆ ನಮ್ ಕೈ ಖಾಲಿ ಆಗುತ್ತೆ, ನಾವು ಮೊದ್ಲು ನಮ್ಮ ಅವಶ್ಯಕತೆನ ನೋಡ್ಕೋಬೇಕು ಅಂತ ಹೇಳಿ ಮನೋಜ ಮಾತಾಡ್ತಿರ್ತಾನೆ. ಆಗ ಸೂರ್ಯ, ನಮ್ ಲಕ್ಕಿ ಹೇಳ್ತಾ ಇದ್ರು, ನಾವು ಕೆಲವ್ರಿಗೆ ಸಹಾಯ ಮಾಡಿದ್ರೆ ನಮಗೂ ಒಳ್ಳೇದಾಗುತ್ತೆ ಅಂತ ಮಾತಾಡ್ತಿರುವಾಗ ಅದೆಲ್ಲ ಹೇಳಿಕೆ ಮಾತು ಅಂತ ಮಾತಾಡ್ತಿರ್ತಾನೆ ಮನೋಜ. ಹಾಗೆ ಅದೇ ವಿಷಯಕ್ಕೆ ಸೂರ್ಯ ಹಾಗೂ ಮನೋಜ ಕಿತ್ತಾಡ್ತಾ ಇರ್ತಾರೆ. ಆಗ ರವಿ, ಯಾಕೋ ನೀವ್ ಈ ರೀತಿ ಕಿತ್ತಾಡ್ತಾ ಇದ್ದೀರಾ, ಸೊಲ್ಯೂಷನ್ ಹುಡುಕ್ರಿ ಅಂತ ಹೇಳಿದ್ರೆ ಅಂತ ಹೇಳ್ತಿರುವಾಗ, ಇಷ್ಟೊತ್ತನ ನಾವಿಬ್ರು ಮಾತಾಡಿದ್ನೆಲ್ಲ ಕೇಳಿಸ್ಕೊಂಡೆಲ್ಲ, ನೀನೇ ಇದಕ್ಕೊಂದ್ ಸೊಲ್ಯೂಷನ್ ಹುಡುಕು ಅಂತ ಹೇಳಿ ಸೂರ್ಯ ರವಿಗೆ ಹೇಳ್ತಾನೆ. ಆಗ ರವಿ ಯೋಚನೆ ಮಾಡ್ತಾ, ನೀವಿಬ್ರು ಹೇಳ್ತಾ ಇರೋದು ಸರಿಯಾಗಿ ಇದೆ, ಯಾರಿಗಾದ್ರೂ ಕಷ್ಟ ಇದೆ ಅಂತ ತಕ್ಷಣ ನಮ್ ಕೈಯಲ್ಲಿರೋ ದುಡ್ಡನ್ನೆಲ್ಲ ಕೊಟ್ರೆ ನಾವೇ ಖಾಲಿಯಾಗಿ ಹೋಗ್ತೀವಿ, ಹಾಗಂತ ಹೇಳಿ ದುಡ್ಡು ಕೊಡದೆ ಇರೋಕ್ಕೂ ಆಗಲ್ಲ, ಹಾಗಾಗಿ ನಮ್ ಫ್ರೆಂಡ್ಗೋಸ್ಕರ ಅಂತ ಹೇಳಿ ನಾವು ಬಡ್ಡಿಗೆ ದುಡ್ಡು ಕೊಟ್ರೆ ನಮ್ ದುಡ್ಡು ವಸೂಲಿ ಆಗುತ್ತೆ, ಜೊತೆಗೆ ಆ ಭಯಕ್ಕೆ ಅವನು ಸಾಲನೂ ಬೇಗ ತೀರಿಸ್ತಾನೆ ಅಂತ ಹೇಳಿ ರವಿ ಉಪಾಯ ಕೊಡ್ತಾನೆ. ಆಗ ಅದನ್ನ ಕೇಳಿಸ್ಕೊಂಡಂತ ಮನೋಜ ನನ್ಗೊಂದು ಐಡಿಯಾ ಹೊಳಿತು ಅಂತ ಹೇಳ್ತಾ ಅಲ್ಲಿಂದ ಹೊರಡ್ತಾನೆ. ಯಾಕೋ ಸೂರ್ಯ, ನಿನ್ಗೇನು ಇದರಿಂದ ಉಪಯೋಗ ಆಗ್ಲಿಲ್ವಾ ಅಂತ ಹೇಳಿದಾಗ, ಅಯ್ಯೋ ನನ್ಗೇನು ಹೊಳಿತಾ ಇಲ್ಲ, ನಾನು ಯೋಚನೆ ಮಾಡ್ತೀನಿ, ನೀನ್ ಹೊರಡು ಇಲ್ಲಿಂದ ಅಂತ ಹೇಳ್ತಿರ್ತಾನೆ ಸೂರ್ಯ. ಇದೇ ವಿಷಯವಾಗಿ ಅಡ್ಗೆ ಮನೆಯಲ್ಲಿ ಮೀನಾ, ಶ್ರುತಿ, ರೋಹಿಣಿ ಚರ್ಚೆ ಮಾಡ್ತಾ ಇರ್ತಾರೆ. ಆಗ ಶ್ರುತಿ, ನೋಡಿ ಮೀನಾ ಅವ್ರು ಹೇಳ್ತಿರೋದು ಕರೆಕ್ಟ್ ಆಗಿದೆ, ಹಾಗೆ ರೋಹಿಣಿ ಅವ್ರು ಹೇಳ್ತಾ ಇರೋದು ಕರೆಕ್ಟ್ ಆಗಿದೆ. ನಾವು ಕಷ್ಟ ಅಂದಾಗ ಫ್ರೆಂಡ್ಸಿಗೆ ದುಡ್ಡು ಕೊಡೋದು ಎಷ್ಟು ಮುಖ್ಯನೋ ಹಾಗೆ ಯಾವ ಕಾರಣಕ್ಕೆ ದುಡ್ಡು ಕೊಡ್ತೀವಿ ಅನ್ನೋದು ಅಷ್ಟೇ ಮುಖ್ಯ. ಹಾಗಾಗಿ ನಾವು ದುಡ್ಡನ್ನ ಹಾಗೆ ಕೊಡದೆ ಬಡ್ಡಿಗೆ ಬಿಟ್ರೆ ನಮ್ಗೆ ಬಡ್ಡಿನೂ ಬೆಳೆಯುತ್ತೆ, ಅವ್ರಿಗೆ ಜವಾಬ್ದಾರಿನೂ ಬರುತ್ತೆ. ಹಾಗಾಗಿ ನಾನ್ ಹೇಳಿದ ಐಡಿಯಾ ನಿಮ್ಗೆ ಇಷ್ಟ ಆಯ್ತಾ ಅಂತ ಕೇಳ್ತಾಳೆ. ಆಗ ಮೀನಾ ಹಾಗೂ ರೋಹಿಣಿಗೆ ಶ್ರುತಿ ಐಡಿಯಾ ಇಷ್ಟ ಆಗುತ್ತೆ. ಹಾಗೆ ಶ್ರುತಿ, ನೋಡಿ ನಾವು ಹಾಗೆ ಅವ್ರ ಜೊತೆ ನಯವಾಗಿ ಮಾತಾಡಿ ನೋಡಿ, ಇದೇ ರೀತಿ ಅನಾವಶ್ಯಕವಾಗಿ ಖರ್ಚು ಮಾಡ್ಕೋಬೇಡಿ, ಇದರಿಂದ ನಿಮ್ಗೆ ಮುಂದೆ ಸಮಸ್ಯೆ ಆಗುತ್ತೆ, ಹಾಗೆ ಇದರಿಂದ ನಮ್ ಫ್ರೆಂಡ್ಶಿಪ್ಗೂ ತೊಂದರೆ ಆಗುತ್ತೆ ಅಂತ ಹೇಳ್ಬೋದು ಅಂತ ಹೇಳಿದಾಗ ರೋಹಿಣಿ ಅಲ್ಲಿಂದ ಹೊರಡ್ತಾಳೆ. ರೂಮಲ್ಲಿರೋ ರೋಹಿಣಿ ಕೋಪ ಮಾಡ್ಕೊಂಡು ಕುತ್ಕೊಂಡಿರ್ತಾಳೆ. ಆಗ ಅಲ್ಲಿಗೆ ಬಂದ ಮನೋಜ, ಹಾಗ್ ನೋಡಿದ್ರೆ ನಾನ್ ಕೋಪ ಮಾಡ್ಕೋಬೇಕು, ನೀನು ಆ ಛಾಯಾ ವಿಷಯನ ಮುಂದೆ ಇಟ್ಕೊಂಡು ಯಾಕೆ ನನ್ಗೆ ಅವಮಾನ ಮಾಡ್ತಿದೀಯಾ? ನಾನು ಅವಳನ್ನ ನಂಬಿದ್ದೆ ನಿಜ, ಅವಳನ್ನ ತುಂಬಾ ಪ್ರೀತಿ ಮಾಡಿದ್ದೆ, ಅವಳು ನನ್ಗೆ ಮೋಸ ಮಾಡೋದ್ಲು, ಅದಕ್ಕೋಸ್ಕರ ನಾನು ಯಾರನ್ನೂ ನಂಬೋ ಪರಿಸ್ಥಿತಿಲಿಲ್ಲ ಅಂತ ಹೇಳಿದಾಗ ನನ್ನೂ ನಂಬಲ್ವಾ ಮನೋಜ್ ಅಂತ ಕೇಳ್ತಾಳೆ ರೋಹಿಣಿ. ಈಗ ನಾನು ಸದ್ಯ ನಂಬೋದಂದ್ರೆ ಇಬ್ರನ್ನೇ, ಒಂದು ಅಮ್ಮನ್ನ ಒಂದು ನಿನ್ನನ್ನ, ನೀವಿಬ್ರು ನನ್ಗೆ ಮೋಸ ಮಾಡಲ್ಲ ಅನ್ನೋ ನಂಬಿಕೆ ನನ್ಗಿದೆ ಅಂತ ಹೇಳ್ತಿರುವಾಗ, ಸಾರಿ ಮನೋಜ್, ನಾನೇನು ಮಾತಾಡೋ ಬರ್ದಲ್ಲಿ ನಿಮ್ಗೆ ನೋವು ಮಾಡ್ಬಿಟ್ಟೆ, ಸಾರಿ ಅಂತ ಕೇಳ್ತಾಳೆ ರೋಹಿಣಿ. ಹಾಗೆ ಈ ದುಡ್ಡಿನ ವಿಷಯಕ್ಕೆ ಅಲ್ವಾ ನಮ್ಮಿಬ್ಬರ ಮಧ್ಯೆ ಜಗಳ, ಆ ದುಡ್ಡೇ ಬೇಡ ನನ್ಗೆ, ನಾನಲ್ವಾ ಮಾತು ಕೊಟ್ಟಿದ್ದು, ನನ್ನ ಹತ್ರ ದುಡ್ಡಿಲ್ಲ ಅಂತ ಹೇಳ್ಬಿಡ್ತೀನಿ ಅಂತ ರೋಹಿಣಿ ಹೇಳ್ತಿರುವಾಗ, ಅಯ್ಯೋ ರೋಹಿಣಿ, ನಾವು ದುಡ್ಡನ್ನ ಹಾಗೆ ಕೊಟ್ಟು ತಗೊಳ್ಳೋದ್ ಮಾಡೋದ್ ಬೇಡ, ಬಡ್ಡಿಗ್ ಬಿಡೋಣ ಅಂತ ಹೇಳಿದಾಗ, ಬಡ್ಡಿಗ? ಹೌದು ರೋಹಿಣಿ, ನೀನು ನನ್ನ ಹತ್ರ ಬಡ್ಡಿಗೆ ಅಲ್ವಾ ದುಡ್ಡು ತಗೊಂಡಿದ್ದು ಅಂತ ಹೇಳಿದಾಗ, ಹೌದು ಅಂತ ಹೇಳ್ತಾಳೆ ರೋಹಿಣಿ. ಹಾಗೆ 3% ಬಡ್ಡಿಗೆ ಬಿಟ್ಬಿಡೋಣ, ಲಕ್ಷಕ್ಕೆ 3,000 ರೂಪಾಯಿ ಬಡ್ಡಿ ಬರುತ್ತೆ ಅಂತ ಮನೋಜ ಹೇಳ್ತಾನೆ. ಹಾಗೆ ಒಂದ್ ತಿಂಗಳ ಅಡ್ವಾನ್ಸ್ ಬಡ್ಡಿನ ಮುರ್ಕೊಂಡ್ ಕೊಡೋಣ ಅಂತ ಹೇಳಿದಾಗ, ಅಯ್ಯೋ ಅದೆಲ್ಲ ಆಗಲ್ಲ, 1 ಲಕ್ಷ ಪೂರ್ತಿ ಅಡ್ವಾನ್ಸ್ ಕಟ್ಬೇಕು ಅಂತ ಹೇಳ್ತಾಳೆ ರೋಹಿಣಿ. ಆಗ ಮನೋಜನ್ಗೆ ಶಾಕ್ ಆಗುತ್ತೆ. ಅಡ್ವಾನ್ಸ್ ಅಂತ ಕೇಳ್ತಾನೆ ಮನೋಜ. ಹ್ಞೂ ಮನೋಜ್, ಅವ್ರಿಗೆ 1 ಲಕ್ಷ ಪೂರ್ತಿ ಬೇಕತ್ತಂತ ಹೇಳಿ ಮಾತನ್ನ ಮರೆಸ್ತಾಳೆ. ಆಗ ಮನೋಜ, ನನ್ಗೆ ತುಂಬಾ ಸುಸ್ತಾಗಿದೆ, ನಾನು ರೆಸ್ಟ್ ಮಾಡ್ತೀನಿ ಅಂತ ಹೇಳ್ತಿರ್ತಾನೆ.